ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಒಂಬತ್ತನೇ ತರಗತಿ ವಿಜ್ಞಾನ ವಿಷಯದಲ್ಲಿ ನಡೀತಕ್ಕಂಥ ಎಸ್ ಎ ಎರಡು ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಈಗಾಗಲೇ ಎರಡು ಕ್ವಶನ್ ಪೇಪರನ್ನು ಕೀ ಉತ್ತರದೊಂದಿಗೆ ಹಾಕಿದ್ದೀನಿ. ಇದು ಒಂದು ಕೂಡ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಅದ. ಸೊ ದಯಮಾಡಿ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡುವ. ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೊಟ್ಟಿದ್ದಾರೆ, ಸ್ಥಾನಪಲ್ಲಟ ಅನ್ನೋದು ಏನು? ಯಾವಾಗಲೂ ಸೊನ್ನೆ, ಎಂದೂ ಸೊನ್ನೆ ಇಲ್ಲ, ಕೆಲವೊಮ್ಮೆ ಸೊನ್ನೆ, ದತ್ತಾಂಶವಿಲ್ಲದೆ ನಿರ್ಧರಿಸಲಿಕ್ಕಾಗದು ಅಂತ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ, ಬೆರಳಿನಿಂದ ಕಾಗದ ರಟ್ಟನ್ನು ದೂಡಿದಾಗ ಅದರ ಮೇಲಿದ್ದ ನಾಣ್ಯ ಲೋಟದೊಳಗೆ ಬೀಳುತ್ತದೆ. ಇದು ಭೌತಶಾಸ್ತ್ರದ ಈ ಅಂಶವನ್ನು ವಿವರಿಸ್ತದೆ. ಅ ಬಲ, ಬಿ ಶಕ್ತಿ, ಸಿ ಜಡತ್ವ, ಡಿ ಪ್ರಚನ ಶಕ್ತಿ. ಇನ್ನು ಒಂದೇ ಅಂಕದ ಪ್ರಶ್ನೆಗಳಿದಾವೆ. ಕೆಲಸದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಬಲವನ್ನು ವ್ಯಾಖ್ಯಾನಿಸಿರಿ. ಸ್ಥಾನಪಲ್ಲಟ ಎಂದರೆ ಏನು? ಶಬ್ದದ ಕಂಪನಾಂಕ ಅಥವಾ ಆವೃತ್ತಿಯು ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಹೆಚ್ಚಾದಾಗ ಅದನ್ನು ಏನೆಂದು ಕರಿತೀವಿ? ಏಕರೂಪದ ಚಲನೆಯನ್ನು ವ್ಯಾಖ್ಯಾನಿಸಿರಿ. ವಸ್ತುವಿನ ದ್ರವ್ಯರಾಶಿಯು ಯಾವುದರ ಅಳತೆಯಾಗಿದೆ? ಭೂಗುರುತ್ವ ವೇಗೋತ್ಕರ್ಷದ ಬೆಲೆ ಎಷ್ಟು ಅಂತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಟೂ ಮಾರ್ಕ್ಸ್ ಕ್ವಶನಲ್ಲಿ ವಿಶ್ವವ್ಯಾಪಿ ಗುರುತ್ವ ನಿಯಮದ ನಾಲ್ಕು ಪ್ರಾಮುಖ್ಯತೆಗಳನ್ನು ಬರೀರಿ. ಕೆಲಸ ಮತ್ತು ಸಾಮರ್ಥ್ಯವನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಶ್ರವಣಾತೀತ ಶಬ್ದದ ಎರಡು ಅನ್ವಯಗಳನ್ನು ಬರೀರಿ. ಇನ್ನು ಲೆಕ್ಕಗಳನ್ನು ಕೊಟ್ಟಿದ್ದರು, ಒಟ್ಟು ಮೂರು ಲೆಕ್ಕಗಳಿದಾವೆ. ಹದಿಮೂರನೇ ಪ್ರಶ್ನೆ, ಒಂದು ಕಾಯ ಹದಿನಾರು ಮೀಟರ್ ದೂರವನ್ನು ನಾಲ್ಕು ಸೆಕೆಂಡ್ಗಳಲ್ಲಿ ಚಲಿಸಿ ಮತ್ತೆ ಹದಿನಾರು ಮೀಟರ್ ದೂರವನ್ನು ಎರಡು ಸೆಕೆಂಡ್ಗಳಲ್ಲಿ ಚಲಿಸಿದರೆ ಆ ಕಾಯದ ಸರಾಸರಿ ಜವ ಎಷ್ಟಿರ್ತದೆ? ಹದಿನಾಲ್ಕು, ಐದು ನ್ಯೂಟನ್ರಷ್ಟು ಬಲ ಎಂ ಒನ್ ದ್ರವ್ಯರಾಶಿ ಮೇಲೆ ವರ್ತಿಸಿದಾಗ ಹತ್ತು ಮೀಟರ್ ಪರ್ ಸೆಕೆಂಡ್ನಷ್ಟು ವೇಗೋತ್ಕರ್ಷವನ್ನು ಮತ್ತು ಎಂ ಟು ದ್ರವ್ಯರಾಶಿಯ ಮೇಲೆ ವರ್ತಿಸಿದಾಗ ಇಪ್ಪತ್ತು ಮೀಟರ್ ಪರ್ ಸೆಕೆಂಡ್ನಷ್ಟು ವೇಗೋತ್ಕರ್ಷವನ್ನು ಉಂಟು ಮಾಡ್ತದೆ. ಈ ಎರಡೂ ದ್ರವ್ಯರಾಶಿಗಳು ಒಟ್ಟುಗೂಡಲ್ಪಟ್ಟರೆ ಇದೇ ಬಲವು ಉಂಟು ಮಾಡಬಹುದಾದ ವೇಗೋತ್ಕರ್ಷ ಎಷ್ಟು? ಹದಿನೈದನೇ ಪ್ರಶ್ನೆ, ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು ಸೊನ್ನೆ ಪಾಯಿಂಟ್ ಐದು ಸೆಕೆಂಡ್ಗಳಲ್ಲಿ ನೆಲವನ್ನು ತಲುಪ್ತದೆ. G is equal to ten metre per second square. ಅದು ನೆಲಕ್ಕೆ ಅಪ್ಪಳಿಸಿದಾಗ ಜವ ಎಷ್ಟು? ಜೀರೋ ಪಾಯಿಂಟ್ ಫೈವ್ ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು ಅಂತ ಕೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ಹದಿನೈದು ನೂರು ಕೆ ಜಿ ತೂಕದ ಕಾರೊಂದರ ವೇಗವನ್ನು ಮೂವತ್ತು ಕಿಲೋಮೀಟರ್ ಪರ್ ಅವರ್ನಿಂದ ಅರವತ್ತು ಕಿಲೋಮೀಟರ್ ಪರ್ ಅವರ್ಗೆ ಹೆಚ್ಚಿಸಲು ಮಾಡಬೇಕಾದ ಕೆಲಸದ ಪ್ರಮಾಣ ಎಷ್ಟು ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ನಾಲ್ಕು ಮಾರ್ಕ್ಸಿಗೆ ಶಬ್ದದ ಪ್ರತಿಫಲನದ ಚಿತ್ರವನ್ನು ಕೇಳಿದ್ದಾರೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ. ಇನ್ನು ಕೆಮಿಸ್ಟ್ರಿಗಳಲ್ಲಿ ನೋಡೋದಾದರೆ ದ್ರವ್ಯಗಳಿಗೆ ನಿರ್ದಿಷ್ಟ ಸ್ಥಿರ ಅನುಪಾತದ ನಿಯಮ ಪ್ರತಿಪಾದಕ ಮಾಡಿರ್ತಕ್ಕಂಥ ವಿಜ್ಞಾನಿ ಹೆಸರು ಕೇಳಿದ್ದಾರೆ. ಅಮೋನಿಯಂ ಕ್ಲೋರೈಡ್ನ ಉತ್ಪತನದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸ್ರಿ. ಮೆಗ್ನೀಸಿಯಂ ಕ್ಲೋರೈಡ್ ಮತ್ತು ಅಲ್ಯೂಮಿನಿಯಂ ಆಕ್ಸೈಡ್ಗಳ ರಾಸಾಯನಿಕ ಸೂತ್ರ ಬರೀರಿ. ಸೋಸುವಿಕೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಟೂ ಮಾರ್ಕ್ಸ್ ಕ್ವಶನ್ಗಳಲ್ಲಿ ವ್ಯಾಖ್ಯೆಗಳನ್ನು ಕೊಡಬೇಕು. ಅಣು, ಪರಮಾಣೀಯತೆ, ಅಯಾನು ಮತ್ತು ಅಲ್ಫಾ ಕಣಗಳ ಚದುರುವಿಕೆಯ ಮೂರು ವೀಕ್ಷಣೆಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ.
ಇನ್ನು ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ನಿಲಂಬಿತ ಮಿಶ್ರಣದ ನಾಲ್ಕು ಲಕ್ಷಣಗಳನ್ನು ಬರೀರಿ. ಕವಚದಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಕಂಡುಹಿಡಿಯುವ ಸೂತ್ರ ಬಳಸಿಕೊಂಡು ಕೆ ಎಲ್ ಎಂ ಎನ್ ಕವಚದಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆಗಳನ್ನು ಲೆಕ್ಕಿಸಿ ಬರೀರಿ. ಸೊ ಲಾಸ್ಟ್ ಫೈವ್ ಮಾರ್ಕ್ಸಲ್ಲಿ ಅನಿಲ ವಸ್ತುಗಳು ದ್ರವ ಮತ್ತು ಘನಗಳಿಗಿಂತ ಹೆಚ್ಚು ಸಂಪೀಡನೆ ಹೊಂದಿವೆ ಎಂಬುದನ್ನು ತೋರಿಸಲು ಒಂದು ಚಟುವಟಿಕೆಯನ್ನು ವಿವರಿಸಿರಿ ಅಂತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಬಯೋಸೈನ್ಸಲ್ಲಿ ನೋಡೋದಾದರೆ ಜೀವಕೋಶದ ಆತ್ಮಹತ್ಯಾ ಸಂಚುಗಳು ಯಾವ್ಯಾವು, ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಅಂಗಾಂಶ ಯಾವುದು, ಎಮ್ಮೆಯ ವೈಜ್ಞಾನಿಕ ಹೆಸರನ್ನು ಕೇಳಿದ್ದಾರೆ. ಇನ್ನು ಸಾವಯವ ಕೃಷಿಯ ಅರ್ಥ ನೋಡ್ಕೊಂಡು ಹೋಗ್ರಿ. ಅಧಿಕ ಸಾರಥ್ಯ ದ್ರಾವಣದ ವ್ಯಾಖ್ಯೆ. ಇನ್ನು ಚಿತ್ರಗಳಲ್ಲಿ ನರಕೋಶದ ಚಿತ್ರ, ಎರಡು ವಿಧದ ನೀರಾವರಿಗಳು, ಸೂಕ್ಷ್ಮದರ್ಶಕ ಯಂತ್ರದ ಚಿತ್ರ, ಕಾಂಡದ ಸೀಳಿಕೆ ನೋಟದ ಚಿತ್ರ, ತಳಿ ಸುಧಾರಣೆಯ ಮೂರು ಅಂಶಗಳು. ಲಾಸ್ಟ್ ಕೆಳಗಿನ ಅಂಗಾಂಶಗಳ ವಿಧಗಳನ್ನು ಕೇಳಿದ್ದಾರೆ. ಚರ್ಮ, ಮರದ ತೊಗಟೆ, ಹುಣಸೆ ಚಿಗುರು, ನಾಳಕೂರ್ಚ ಅಂತ ಕೊಟ್ಟಿದ್ದಾರೆ. ಇಷ್ಟು ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿತ್ತು. ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.